ಅವ್ರ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಸುಮಾರು ಎರಡು ವರ್ಷಗಳಾಗ್ತಾ ಬಂತು. ಸರ್ಕಾರ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ. ಅಭಿವೃದ್ಧಿ ಶೂನ್ಯ ಸರ್ಕಾರ ಮತ್ತು ಸಮರ್ಪಕವಾದಂಥ ಆಡಳಿತವನ್ನು ಕೂಡ ಮಾಡಿಲ್ಲ. ಇದೊಂದು ಅಸಮರ್ಥ ಸರ್ಕಾರ. ಜನರಿಗೆ ಗ್ಯಾರಂಟಿಗಳ ಹೆಸರಿನಲ್ಲಿ ಮೋಸ ಮಾಡಿ ದಿನನಿತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡೋದರ ಮೂಲಕ ಜನರ ಜೀವನಕ್ಕೆ ಹೊರೆಯಾಗಿರ್ತಕ್ಕಂಥ ಸರ್ಕಾರ. ಸಿದ್ದರಾಮಯ್ಯನವರು ಬಹಳ ದೊಡ್ಡ ಪ್ರಮಾಣದಲ್ಲಿ ನಾನು ಅಹಿಂದ ನಾಯಕ ಅಂತೇಳಿ ಬಡಾಯಿ ಕೊಚ್ಕೊಳ್ತಾರೆ. ಅವರೊಬ್ಬ ಮೋಸಗಾರ. ದಲಿತರಿಗೆ ಅವ್ರು ಮಾಡಿರ್ತಕ್ಕಂಥ ಅನ್ಯಾಯ ಮೂರು ವರ್ಷದಲ್ಲಿ, ಮೊದಲನೇ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಬೇರೆ ಉದ್ದೇಶಕ್ಕೆ ಬಳಕೆ ಮಾಡಿಕೊಂಡು ದಲಿತರಿಗೆ ಅನ್ಯಾಯ ಮಾಡಿ, ಅದೇ ಚಾಳಿಯನ್ನ ಮುಂದುವರಿಸಿ ಎರಡನೇ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಗಳ ಅನುದಾನವನ್ನ S C P T S P ಅನುದಾನವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಈ ವರ್ಷ ಮೊನ್ನೆ ಮಂಡಿಸಿರ್ತಕ್ಕಂಥ ಬಜೆಟ್ ಬಹಳ ದೊಡ್ಡ ಗಾತ್ರದ ಬಜೆಟ್ ಮಂಡಿಸಿದ್ದೇನೆ ಅಂತೇಳಿ ತಮ್ಮ ಬೆನ್ನನ್ನು ತಾವೇ ಚಪ್ಪರಿಸ್ಕೊಳ್ತಾ ಇದ್ದಾರೆ. ನಾಲ್ಕು ಲಕ್ಷ ಏಳು ಸಾವಿರ ಕೋಟಿ ಬಜೆಟ್ ಮಂಡಿಸಿದ್ದೇನೆ. ನಲವತ್ತೆರಡು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ಮೀಸಲಿಟ್ಟಿದ್ದೀನಿ ಅಂತ ಹೇಳ್ತಾರೆ. ನಲವತ್ತೆರಡು ಸಾವಿರ ಕೋಟಿಯಲ್ಲಿ ನೆಟ್ ಸಿಗ್ತಕ್ಕಂಥದ್ದು ಬರೀ ಏಳು ಸಾವಿರ ಕೋಟಿ. ಫಿಫ್ಟಿ ಪರ್ಸೆಂಟು ಆಯಾ ಡಿಪಾರ್ಟ್ಮೆಂಟ್ಗೆ ಹೋಗ್ತದೆ. ನಲವತ್ತೆರಡು ಸಾವಿರ ಕೋಟಿಯಲ್ಲಿ ಇಪ್ಪತ್ತೊಂದು ಸಾವಿರ ಕೋಟಿ. ಇನ್ನು ಇಪ್ಪತ್ತೊಂದು ಸಾವಿರ ಕೋಟಿಯಲ್ಲಿ ಸಿದ್ದರಾಮಯ್ಯನವರು ಈ ವರ್ಷ ಹದಿನಾಲ್ಕು ಸಾವಿರ ಕೋಟಿ ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಳ್ತಾರೆ. ಇನ್ನು ಉಳಿದದ್ದು ಕೇವಲ ಏಳು ಸಾವಿರ ಕೋಟಿ ಮಾತ್ರ. ಏಳು ಸಾವಿರ ಕೋಟಿಯಿಂದ ಒಂದೂವರೆ ಕೋಟಿ ದಲಿತರನ್ನ ಉದ್ಧಾರ ಮಾಡ್ತಕ್ಕಂಥ ಸಿದ್ದರಾಮಯ್ಯ.
ಇದು ಮೋಸ ಅಲ್ಲದೆ ಬೇರೆ ಏನೂ ಅಲ್ಲ. ಮತ್ತು ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಮೇಲೆ ಇಡೀ ರಾಜ್ಯದಲ್ಲಿ ಎಪ್ಪತ್ತೈದು ವರ್ಷದ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಆಗದೇ ಇರುವಷ್ಟು ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಮೂರು ಸಾವಿರದ ನಾನೂರು ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಬಾಣಂತಿಯರ ಸಾವು ನೀವು ಕೇಳಿದ್ರೆ ಗಾಬರಿ ಆಗ್ತೀರಿ. ಏಳ್ನೂರ ಮೂವತ್ತು ಜನ ಬಾಣಂತಿಯರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ರಿಕಾರ್ಡ್ನಲ್ಲಿರ್ತಕ್ಕಂಥ ಸಾವುಗಳಾಗಿದೆ ಹೆರಿಗೆಗೆ ಹೋದಾಗ. ಮತ್ತು ಸಾವಿರದ ಒಂದು ನೂರು ನವಜಾತ ಶಿಶುಗಳು ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲೇ ಮರಣ ಹೊಂದಿದ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇದೊಂದು ಅಸಮರ್ಥ ಸರ್ಕಾರ ಅಂತ ಹೇಳಿದೆ. ಯಾಕೆ ಹೇಳಿದೆ ಅಂದ್ರೆ, ಐವತ್ತು ಜನ ಹೆಣ್ಣು ಮಕ್ಕಳನ್ನ ರೇಪ್ ಮಾಡಿ ಕೊಂದಿರ್ತಕ್ಕಂಥದ್ದು ಸಿದ್ದರಾಮಯ್ಯನವ್ರ ಸರ್ಕಾರದ ಅವಧಿಯಲ್ಲಿ. ಕಾಂಟ್ರಾಕ್ಟರ್ಗೆ ಬಿಲ್ ಕೊಟ್ಟಿಲ್ಲ, ಲಂಚಕ್ಕಾಗಿ ಪರ್ಸೆಂಟೇಜ್ಗಾಗಿ ಕಿರುಕುಳ ಕೊಡ್ತಾರಂತೇಳಿ ಹನ್ನೆರಡು ಜನ ಕಾಂಟ್ರಾಕ್ಟರು ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅಧಿಕಾರಿಗಳಿಗೆ ಲಂಚಕ್ಕಾಗಿ ಕಿರುಕುಳ ಮಾಡಿದ್ರಿಂದ ಹತ್ತು ಜನ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ಮೈಕ್ರೋ ಕ್ರೆಡಿಟ್ ಸಾಲದ ಕಿರುಕುಳದಿಂದ ಸುಮಾರು ಇಪ್ಪತ್ತ್ ಮೂರು ಜನ ಸಾವನ್ನಪ್ಪಿದ್ದಾರೆ. ಎರಡು ವರ್ಷದ್ದು ಸಿದ್ದರಾಮಯ್ಯನವ್ರ ಸಾಧನೆ. ಮತ್ತು ಇನ್ನೊಂದು, ಸಿದ್ದರಾಮಯ್ಯನವ್ರದ್ದು ಒಕ್ಕೂಟದ ವ್ಯವಸ್ಥೆ ಒಳಗೆ ಅದೀವಂತ ತಿಳ್ಕೊಂಡಿದ್ರು. ಕೇಂದ್ರ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಧಿಕ್ಕರಿಸ್ತಾರೆ, ಒಪ್ತಾ ಇಲ್ಲ. ಒಂದು ಕಡೆ ಜಾತಿ ನಿಂದನೆ, ಇನ್ನೊಂದು ಕಡೆ ಭಾಷೆ ದ್ವೇಷವನ್ನು ಮಾಡ್ತಾರೆ. ಇದು ಸಿದ್ದರಾಮಯ್ಯನವರು ಎರಡು ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ಕೆಟ್ಟ ಆಡಳಿತದ ಪ್ರತಿಫಲ. ಮೊನ್ನೆ ಬಜೆಟ್ನಲ್ಲಿ ಹೇಳಿದರು, ಮುಸಲ್ಮಾನ್ ಹೆಣ್ಣು ಮಕ್ಕಳಿಗಾಗಿ ಪ್ರತ್ಯೇಕ ಡಿಗ್ರಿ ಕಾಲೇಜ್ ಮಾಡ್ತಾರೆ. ನಮ್ಮ ಶಿಕ್ಷಣ ನೀತಿಯನ್ನು ಎಲ್ಲ ಜಾತಿ, ಎಲ್ಲ ವರ್ಗದ, ಎಲ್ಲ ಧರ್ಮೀಯರ ಮಕ್ಕಳು ಒಟ್ಟಾಗಿ ಒಂದಾಗಿ ಓದಿ ಬೆಳೆದು ಈ ದೇಶದ ಸತ್ ಪ್ರಜೆಗಳಾಗಬೇಕು ಅಂತೇಳಿ ನಮ್ಮ ಹಿರಿಯರ ಆಸೆ ಮತ್ತು ಸಂವಿಧಾನದ ಆಸೆಯೂ ಕೂಡ ಅದೇ. ಅದರ ಐಸೋಲೇಟ್ ಮಾಡುವಂತ ಪ್ರಯತ್ನವನ್ನು ಮಾಡ್ತೀರಿ, ಮುಸಲ್ಮಾನರಿಗೆ ಪ್ರತ್ಯೇಕ ಇಡುವಂತ ಪ್ರಯತ್ನವನ್ನು ಮಾಡ್ತೀರಿ. ಹಿಂದಿನ ಕಾಲದಲ್ಲಿ ಯಾವ ರೀತಿ ಅಸ್ಪೃಶ್ಯ ಜನಾಂಗದವ್ರನ್ನ ಊರ್ ಹೊರಗಿಟ್ಟಿದ್ರಿ, ಐಸೋಲೇಟ್ ಮಾಡಿದ್ರಿ, ಆ ರೀತಿ ಇವತ್ತು ಮುಸಲ್ಮಾನರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀರಿ. ಕೊಡಿ ಡಿಗ್ರಿ ಕಾಲೇಜ್ ಒಂದಲ್ಲ ಹತ್ತು ಕೊಡಿ, ಹತ್ತು ಕೊಡಿ. ಮುಸಲ್ಮಾನರ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಅಂತ ಹೇಳ್ಬೇಡ. ಇದು ಈ ರಾಜ್ಯ ಶರಣರ ನಾಡು, ಸಂತರ ನಾಡು, ಸೂಫಿ ಸಂತರ ನಾಡಿದು. ನಮಗ ಅವ್ರು ಬಿಟ್ಟು ಹೋಗಿರ್ತಕ್ಕಂಥ ಸಂದೇಶ ಏನು? ಎಲ್ಲರೂ ಕೂಡಿ ಬಾಳ್ಬೇಕನ್ನೋದೇ ಸಂದೇಶ. ಅದನ್ನು ನೀವು ಪ್ರತ್ಯೇಕ ಮಾಡಿ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಅವ್ರಿಗೊಂದು ಕಡೆ ಅನ್ಯಾಯ ಮಾಡ್ತಾ ಇದ್ದೀರಿ ಅಂತ ಹೇಳಿ ನಾನು ಬಹಳ ನಿಖರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಮುಸಲ್ಮಾನರನ್ನ ಐಸೋಲೇಟ್ ಮಾಡಿ ಪ್ರತ್ಯೇಕ ಮಾಡುವಂತ ಪ್ರಯತ್ನ ಕಾಂಗ್ರೆಸ್ ಎಪ್ಪತ್ತೈದು ವರ್ಷದ ಆಡಳಿತದಲ್ಲಿ ಮಾಡ್ಕೊಂಡು ಬಂದಿದೆ. ಅದನ್ನು ಮುಂದುವರಿಸಿ ಅದನ್ನು ನಾನು ಖಂಡಿಸ್ತೇನೆ. ಮತ್ತು ಧರ್ಮ ಆಧಾರಿತ ಯಾವುದೇ ಮೀಸಲಾತಿ ದಯವಿಟ್ಟು ಕೊಡಬೇಡಿ. ಈ ದೇಶದ ಸಂವಿಧಾನದ ಆಶಯ ಏನಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಯಸಿದಂಥದ್ದು, ಮಹಾತ್ಮ ಗಾಂಧೀಜಿಯವರು ಬಯಸಿದಂಥ ಮೀಸಲಾತಿ ಅಂದ್ರೆ, ಯಾರು ಸಮಾಜದಲ್ಲಿ ಶೋಷಣೆಗೊಳಗಾಗಿದ್ದಾರೋ, ಯಾರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದಾರೋ ಅವರು ಎಲ್ಲರನ್ನೂ ಮೇಲೆ ಎತ್ತಕ್ಕಂಥದಕ್ಕೆ ವಿಶೇಷವಾದಂಥ ಕಾರ್ಯಕ್ರಮಗಳ ಮೂಲಕ ಅವ್ರನ್ನ ಮೇಲೆ ಎತ್ತಬೇಕು, ಅವ್ರನ್ನ ಅವ್ರ ಕಾಲ ಮೇಲೆ ನಿಂತು ಅವ್ರು ಬದುಕುವಂಗೆ ಮಾಡ್ಬೇಕನ್ನೋದೇ ಈ ದೇಶಕ್ಕೆ ಕೊಟ್ಟಂತ ಸಂವಿಧಾನ ಕೊಟ್ಟಂತ ಏನು ನಮ್ಮ ರಾಷ್ಟ್ರದ ಹಿಂದಿನ ನಾಯಕರಿದ್ರು, ನಮ್ಮ ಪೂರ್ವಜರಿದ್ರು, ಅವ್ರ ಆಶಯ. ಅದಕ್ಕೆ ದಯವಿಟ್ಟು ಸಿದ್ದರಾಮಯ್ಯನವರ ಒಡೆದಾಳು ನೀತಿ ಬಿಡಿ, ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಇಂಥ ತಪ್ಪು ನಿರ್ಧಾರಗಳನ್ನ ತಗೊಳ್ಬಾರ್ದು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಇನ್ನು ಅದರ ಜೊತೆಯಲ್ಲಿ ಅದರ ಜೊತೆಯಲ್ಲಿ ಆಡಳಿತ ವಿಧಾನಸಭೆಯೊಳಗನೆ ಅವರ ಪಕ್ಷದ ಹಿರಿಯ ಸಚಿವರು ಹೇಳ್ತಾರೆ ಎದ್ದು, ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತ. ಇನ್ನೊಬ್ರು ಹೇಳ್ತಾರ ಅವ್ರೊಬ್ಬರ ಮೇಲೆ ಅಲ್ಲ ನಲವತ್ತೆಂಟು ಮಂದಿ ಮೇಲೆ ಆಗಿದೆ ಅಂತ ಹೇಳಿ. ಮಹಾದೇವಪ್ಪನವ್ರು ಹೇಳ್ತಾರ, ಸತೀಶ್ ಜಾರಕಿಹೊಳಿ ಹೇಳ್ತಾರ, ಕೆ ಎನ್ ರಾಜಣ್ಣ ಅವ್ರು ಹೇಳ್ತಾರ, ಇನ್ನುಳಿದವರು ಹೇಳ್ತಾ ಇದ್ದಾರೆ, ಕೆಲವು ಶಾಸಕರು ಹೇಳ್ತಾ ಇದ್ದಾರೆ.
ಏನಿದು? ಒಂದು ಕಡೆ ಭ್ರಷ್ಟ ಸರ್ಕಾರ, ಇನ್ನೊಂದು ಕಡೆ ಅನೈತಿಕ ಚಟುವಟಿಕೆಗಳು, ಇವನ್ನ ಇಟ್ಕೊಂಡು ಈ ರಾಜ್ಯ ಸರ್ಕಾರ ಉತ್ತಮವಾದಂಥ ಆಡಳಿತವನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅನೈತಿಕತೆಯಿಂದ ಕೂಡಿರ್ತಕ್ಕಂಥ ಸರ್ಕಾರ, ಲೈಂಗಿಕ ಹಗರಣಗಳಲ್ಲಿ ಸಿಗಾಕೊಂಡಿರ್ತಕ್ಕಂಥ ಸರ್ಕಾರ, ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಸರ್ಕಾರ, ಈ ಸರ್ಕಾರಕ್ಕ ಈ ರಾಜ್ಯದಲ್ಲಿ ಆರೂವರೆ ಕೋಟಿ ಜನರ ಪ್ರತಿನಿಧಿಸ್ತಕ್ಕಂಥ ಸರ್ಕಾರ ಇದಲ್ಲ. ಅದಕ್ಕಾಗಿ ಸಿದ್ದರಾಮಯ್ಯನವ್ರಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ಕೂಡಲೇ ರಾಜೀನಾಮೆ ಕೊಟ್ಟು ಆರೂವರೆ ಕೋಟಿ ಜನರ ಕ್ಷಮೆ ಯಾಚಿಸಬೇಕು ಅಂತ ಒತ್ತಾಯ ಮಾಡಿ. ಇನ್ನೊಂದು ದುರಾದೃಷ್ಟಕರ ಅಂದ್ರೆ, ನಮ್ಮ ಪಕ್ಷದ ಶಾಸಕರು ವಿಧಾನಸಭೆ ಅಧಿವೇಶನದಲ್ಲಿ ಈ ಸರ್ಕಾರದ ದುರಾಡಳಿತದ ಬಗ್ಗೆ ಎತ್ತಿ ಮಾತನಾಡಿದರೆ, ಈ ಸರ್ಕಾರದ ತಪ್ಪು ನಿರ್ಧಾರಗಳನ್ನು ಎತ್ತಿ ಟೀಕೆ ಟಿಪ್ಪಣಿಗಳನ್ನ ಮಾಡಿದರೆ, ಹದಿನೆಂಟು ಜನರನ್ನ ಆರು ತಿಂಗಳ ಮಟ್ಟಿಗೆ ಸಸ್ಪೆಂಡ್ ಮಾಡುವುದು ಯಾವ ನೀತಿ ಇದು? ಹಿಂದೆ ನಾವು ಮೂವತ್ತು ವರ್ಷ ಅಧಿಕಾರದಲ್ಲಿದ್ದೇವೆ, ಮೂವತ್ತು ವರ್ಷ ವಿಧಾನಸಭೆ ಒಳಗಿದ್ದೇವೆ. ಸಿದ್ದರಾಮಯ್ಯ ನೋಡ್ಬೇಕು ಒಂದ್ಸಾರಿ, ಪ್ರತಿಪಕ್ಷದಲ್ಲಿದ್ದಾಗ ಸಿದ್ದರಾಮಯ್ಯ ಬೆಂಚ್ ಮೇಲೆ ಏರ್ ನಿಂತು, ಸೀಟ್ಗಳ ಏರ್ ಮೇಲೆ ನಿಂತು ತೊಡೆ ತಟ್ಟಿದ್ರು, ಬಾಯಿಗೆ ಬಂದಂಗೆ ಮಾತಾಡಿದ್ರು, ಟೇಬಲ್ ಮೇಲೆ ಎದ್ದು ಕುಣದಾಡಿದ್ರು, ಬಾಗಿಲ ಒದ್ದು ಮುರಿದು ಒಳಗಡೆ ಬಂದ್ರು. ಆ ವಿಡಿಯೋ ನೋಡ್ಬೇಕು ಒಂದ್ಸಾರಿ. ಅಷ್ಟೇ ಅಲ್ಲ, ಇನ್ನೂ ಒಂದು ಹೇಳ್ತೀನಿ, ವಿಧಾನ ಪರಿಷತ್ನಲ್ಲಿ ಸಭಾಪತಿನ ಎಳೆದಾಡಿದ್ರು ಚೇರ್ ಮೇಲಿದ್ದು ಕಾಂಗ್ರೆಸ್ನವರು. ನೋಡ್ಬೇಕು ಒಂದ್ಸಾರಿ. ನಮಗೂ ಅಧಿಕಾರ ಇತ್ತು, ನಾವು ಸರ್ಕಾರ ನಡೆಸ್ತಿದ್ವಿ, ನಾವು ಅವ್ರನ್ನೆಲ್ಲ ಹೊರಗೆ ಹಾಕ್ಬೋದಲ್ಲ, ಅವ್ರನ್ನ ಶಾಶ್ವತವಾಗಿ ಡಿಸ್ಕ್ವಾಲಿಫೈ ಮಾಡ್ಬೋದಾಗಿತ್ತು. ಆ ಕೆಲಸ ಮಾಡಲಿಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸರ್ಕಾರದ ತಪ್ಪುಗಳನ್ನ ಎತ್ತಿ ಹೇಳ್ತಕ್ಕಂಥದ್ದು ಪ್ರತಿಯೊಬ್ಬ ಪ್ರಜೆಗೂ ಅಧಿಕಾರ ಇದೆ. ಪ್ರತಿಪಕ್ಷವಾಗಿ ವಿಧಾನಸಭೆಯಲ್ಲಿ ಸಮರ್ಥವಾಗಿ ಅದನ್ನ ಎದುರಿಸಬೇಕಾದಂಥದ್ದು ಪ್ರತಿಪಕ್ಷದ ಜವಾಬ್ದಾರಿ ಕೂಡ ಇದೆ. ಅವ್ರನ್ನ ಅಧಿಕಾರದ ಮತದಿಂದ ಆರು ತಿಂಗಳ ಸಸ್ಪೆಂಡ್ ಮಾಡ್ತೀರ ಅಂದ್ರೆ ಆಲೋಚನೆ ಮಾಡಿ ಯಾವ ರೀತಿ ನೀವು ಆಡಳಿತ ಮಾಡ್ತಾ ಇದ್ದೀರಿ.
ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ನೀವು ನೈತಿಕತೆಯನ್ನ ಕಳ್ಕೊಂಡಿದ್ದೀರಿ. ಸಮಾಜದಲ್ಲಿ ಸಮಾಜ ಸೇವಕರಂದ್ರೆ ಜನಸೇವೆ ಮಾಡುವುದರ ಮೂಲಕ ನಮ್ಮ ನೀತಿ ನಡವಳಿಕೆಗಳನ್ನ ಪರಿಶುದ್ಧವಾಗಿಟ್ಕೊಂಡು ಸಮಾಜದಲ್ಲಿ ಆದರ್ಶ ವ್ಯಕ್ತಿಗಳಾಗಿರ್ಬೇಕು ಹೊರತು ಗುಂಡಾಗರ್ದಿ ಮಾಡಿಕೊಂಡು, ಲೈಂಗಿಕ ಹಗರಣಗಳಲ್ಲಿ ಸಿಗಾಕೊಂಡು, ಭ್ರಷ್ಟಾಚಾರದಲ್ಲಿ ಸಿಗಾಕೊಂಡು ಸರ್ಕಾರದ ಖಜಾನೆ ಹಗಲು ದರೋಡೆ ಮಾಡ್ತಕ್ಕಂಥ ಕೆಲಸ ಮಾಡೋದನ್ನು ಖಂಡಿಸ್ತೇನೆ. ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ.
ಕಾರಜೋಳ ಅವರ ಈಗ ಇದ್ರ ಬಗ್ಗೆ ಹೇಳಿದ್ರಿ ಈಗ.